Hi everyone, welcome back to our YouTube channel Chandana Creations. Friends, ಇವತ್ತೊಂದು ಹೊಸ ರೀತಿಯ ಕುಚ್ಚನ್ನು ಟ್ರೈ ಮಾಡಿ ಆಲ್ರೆಡಿ ಸ್ಯಾರಿಗೆ ಹಾಕ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ಈ ಒಂದು ಡಿಸೈನ್ನ ನಾನು ಆಲ್ರೆಡಿ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿರೋದ್ರಿಂದ ನಿಮಗೆ ತೋರ್ಸೋಕ್ಕೆ ಹೋಗಿಲ್ಲ. ಆಲ್ರೆಡಿ ನೋಡಿರ್ತೀರಾ ಅಂತ ಹೇಳಿ ನಾನೇನು ತೋರಿಸಿಲ್ಲ ಫ್ರೆಂಡ್ಸ್. ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ, ನಾನು ಆಲ್ರೆಡಿ ಹಾಕಿರೋದು, ಅದರ ಲಿಂಕನ್ನು ಚೆಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಸೇಮ್ ಡಿಸೈನಲ್ಲಿ ಬೀಡ್ಸ್ ಮಾತ್ರ ಚೇಂಜ್ ಮಾಡಿ ನಾನು ಈ ಒಂದು ಡಿಸೈನ್ ಹಾಕಿದ್ದೀನಿ. ಅದಕ್ಕಾಗಿ ನಿಮ್ಮ ಜೊತೆ ಈ ಒಂದು ವಿಡಿಯೋನ ಶೇರ್ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ ಅಷ್ಟೇ. ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಹೊಸೊಬ್ರು ಯಾರ್ಯಾರು ನೋಡ್ತಾ ಇದ್ದೀರಾ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ನೋಡಿ ಮತ್ತು ಲಿಂಕನ್ನು ನೀವು ಚೆಕ್ ಮಾಡಿ. ಆವಾಗ ಬಿಗಿನರ್ಸ್ ಡಿಸೈನ್ ಅಂತ ಹೇಳ್ಬೋದು ಫ್ರೆಂಡ್ಸ್. ಈ ಒಂದು ಡಿಸೈನು ನೀವು ಆರಾಮಾಗಿ ಬಿಗಿನರ್ಸ್ ಆಗಿದ್ದರೆ ಈ ಒಂದು ಕ್ರೋಶ ಕುಚ್ಚು ಟ್ರೈ ಮಾಡೋದ್ರಿಂದ ಯಾವುದೇ ಥರ ಇದು ಏನಂತಂದರೆ ಕಲ್ತ್ಕೊಳ್ಳಲ್ಲ ಅನ್ನಿಸ್ತಿಲ್ಲ ಫ್ರೆಂಡ್ಸ್, ಆರಾಮಾಗಿ ಕಲ್ತ್ಕೊಬೋದು. ಅದಕ್ಕಾಗಿ ಬಿಗಿನರ್ಸ್ ಯಾರ್ಯಾರು ನೋಡ್ತಾ ಇದ್ದೀರಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಮತ್ತು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊಳ್ಳಿ, ಆ ಒಂದು ಡಿಸೈನ್ನ ಟ್ರೈ ಮಾಡಿ ಅಂತಲೇ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಈ ಒಂದು ಆರ್ಚು ಸೇಮ್ ಇಲ್ಲಿ ಹೇಗೆ ಹಾಕಿದ್ದೀನೋ ಅದರಲ್ಲೂ ಅಷ್ಟೇ ಹಾಗೆ ಹಾಕಿದ್ದೀನಿ. ಬಟ್ ಏನಂದರೆ ಬೀಡ್ಸ್ ಚೇಂಜ್ ಆಗಿದೆ ಅಷ್ಟೇ ಫ್ರೆಂಡ್ಸ್. ನೀವು ಈ ಒಂದು ಆರ್ಚನ್ನು ಟೂ ಆರ್ಚ್ ಆದಮೇಲೆ ಒಂದು ಕುಚ್ಚು ಬೇಕಿದ್ದರೂ ಹಾಕ್ಕೊಬೋದು, ಅಥವಾ ಒಂದು ಆರ್ಚ್ ಆದಮೇಲೆ ಈ ಥರ ಒಂದು ಕುಚ್ಚಾದರೂ ಹಾಕ್ಕೊಬೋದು. ಹೊಸ ರೀತಿಯ ಒಂದು ಕುಚ್ಚು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಈ ಒಂದು ಡಿಸೈನ್ ಅಂತೂ ಸ್ಯಾರಿಗೆ ತುಂಬ ಅಂದರೆ ತುಂಬಾ ಲುಕ್ಕಾಗಿ ಕಾಣ್ತಾಯಿತ್ತು. ಜಾರ್ಜೆಟ್ ಸ್ಯಾರಿಗೆ ಒಂದು ಕುಚ್ಚನ್ನು ಹಾಕಬೇಕು ಅಂತಂದರೆ ಈ ಥರ ಒಂದು ಕುಚ್ಚನ್ನು ಹಾಕೋದ್ರಿಂದ ಸ್ಯಾರಿ ಅಂತೂ ತುಂಬ ಅಂದರೆ ತುಂಬಾ ರಿಚಾಗಿ ಕಾಣಿಸ್ತಾ ಇದೆ. ಸೆಲ್ಫ್ ಕಲರಲ್ಲಿದೆ friends sari. Purple, dark purple ಬರುತ್ತಲ್ಲ, ಮೆರೂನ್ ಪರ್ಪಲ್, ಆ ಥರ ಪರ್ಪಲ್ ಫ್ರೆಂಡ್ಸ್ ಇದು. ಮತ್ತು ಇದಕ್ಕೆ ಬಂದು ಗೋಲ್ಡಿಶ್ ಕಾಂಬಿನೇಷನ್ ಇತ್ತು, ಅದಕ್ಕೆ ನಾನು ಮ್ಯಾಚ್ ಮಾಡಿ ಈ ಥರ ಒಂದು ಕುಚ್ಚನ್ನು ಹಾಕಿದ್ದೀನಿ. ತುಂಬ ಅಂದರೆ ತುಂಬಾ ನೀಟ್ ಫಿನಿಶಿಂಗಲ್ಲಿ ಬಂದಿತ್ತು ಅಂತಲೇ ಹೇಳ್ಬೋದು. ಅದಕ್ಕೆ ಫ್ರೆಂಡ್ಸ್, ಯಾರ್ಯಾರು ಚಾನಲ್ನ ಹೊಸೊಬ್ರು ನೋಡ್ತಾ ಇದ್ದೀರಾ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ, ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಸಹ ಶೇರ್ ಮಾಡಿ ಫ್ರೆಂಡ್ಸ್. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಅಪ್ಕಮಿಂಗ್ ವೀಡಿಯೋಸಲ್ಲಿ ಹೊಸ ಹೊಸ ಥರ ವೀಡಿಯೋಸ್ ಹಾಕ್ತಾಯಿದ್ದೀನಿ ಕುಚ್ಚುದು, ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಮತ್ತು ಇದಕ್ಕೆ ಚಾರ್ಜ್ ಮಾಡ್ಬೋದು ಅಂತಂದರೆ three hundred to three fifty rupees charge ಮಾಡ್ಬೋದು. Thank you for watching friends. Thank you.